ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದರಲ್ಲಿ ಒಂದು ಕರ್ಕಾಟಕ ರಾಶಿಯಲ್ಲಿ ಹಲವಾರು ವಿಚಾರಗಳು, ಹಲವಾರು ಪ್ರೆಡಿಕ್ಷನ್ಸ್ಗಳನ್ನ ನಾವು ಕೊಡ್ಬೋದು. ಕರ್ಕಾಟಕ ರಾಶಿಯಲ್ಲಿ ನಾನು ಹೇಳುವ ಹಾಗೆ ರಾಶ್ಯಾಧಿಪತಿ ಚಂದ್ರ. ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ಕಾಟಕ ರಾಶಿ ಈಗ ಒಂದು ವಿಶೇಷವಾಗಿರೋ ಒಂದು ಯೋಗ ಬಂದಿದೆ. ಅದೇನಂತಂದರೆ ಗುರುಗ್ರಹ ಬಂದು ತನ್ನ ಉಚ್ಚ ಸ್ಥಾನದಲ್ಲಿರುವಂಥದ್ದು ಇನ್ನೂ ಒಂದು ವರ್ಷದ ಕಾಲದವರೆಗೂ ಇರೋದ್ರಿಂದ ನಿಮಗೆ ಇದು ವಿವಾಹ ಪ್ರಾಪ್ತಿಯನ್ನು ಕೊಡುತ್ತೆ. ವಿವಾಹ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಒಳ್ಳೆಯ ಸಂಬಂಧ ಬರ್ಬೋದು, ಹಲವಾರು ಥರದ್ದು ಬದಲಾವಣೆಗಳನ್ನು ನೀವು ನೋಡ್ತೀರ. ಬಹಳ ಮುಖ್ಯವಾಗಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅತಿ ಹೆಚ್ಚು ಬದಲಾವಣೆಗಳನ್ನು ಈ ಕರ್ಕಾಟಕ ರಾಶಿಯವರು ನೋಡುವ ಸಾಧ್ಯತೆ ಇರುತ್ತೆ. ಹೇಗೆ? ಗುರುಗ್ರಹ ಶುಭಗ್ರಹ ಒಂದು, ಇನ್ನೊಂದು ಸಪ್ತಮ ಭಾವವನ್ನು ಅದು ನೋಡ್ತಾ ಇರುವಂಥದ್ದು. ಆಮೇಲೆ ಸಪ್ತಮ ಭಾವದ ಜೊತೆಯಲ್ಲಿ ಉಚ್ಚ ಸ್ಥಾನದಲ್ಲಿರುವಂಥದ್ದು. ಈ ಉಚ್ಚ ಸ್ಥಾನದಲ್ಲಿರುವಂಥ ಗ್ರಹ ಯಾವಾಗಲೂ ಸಹ ನಿಮಗೆ ಎಸ್ಪೆಷಲಿ ಗುರುಗ್ರಹ ಬಂದು ಶುಭ ಒಂದು ಇವೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡುತ್ತೆ, ಎನ್ವಿರಾನ್ಮೆಂಟ್ನ ಒಂದು ಹಲವಾರು ಥರದಲ್ಲಿ. ಆ ಬಗ್ಗೆ ನಾವು ನೋಡಿದ್ರೆ ವಿವಾಹಕ್ಕೆ ಒಳ್ಳೆಯದು. ಆಮೇಲೆ ಎರಡನೇದಾಗಿ ಬಂದು ಕೌಟುಂಬಿಕ ಸಂತೋಷಕ್ಕೆ ಒಳ್ಳೆಯದು. ಆಮೇಲೆ ಆರನೇ ಮನೆಯಲ್ಲಿ ಇರೋ ಅಧಿಪತಿ ಬಂದು ಲಗ್ನದಲ್ಲಿರುವಂಥದ್ದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ಬಗೆಯಲ್ಲಿ ನಾವು ನೋಡಿದಾಗ ಗುರುಗ್ರಹ ತನ್ನ ಶುಭ ಫಲವನ್ನು ಕೊಡೋದಕ್ಕೆ ಸಂಪೂರ್ಣವಾಗಿ ಕೊಡೋ ಸಾಧ್ಯತೆ ಇರುತ್ತೆ. ಬಟ್ ಆರನೇ ಮನೆ ಅಧಿಪತಿ ರಾಶಿಯಲ್ಲಿ ಇರುವಂಥದ್ದು ಒಂದು ಸ್ವಲ್ಪ ಡೈಜೆಸ್ಟಿವ್ ರಿಲೇಟೆಡ್ ಸಮಸ್ಯೆಗಳು ಇವೆಲ್ಲ ಕ್ರಿಯೇಟ್ ಮಾಡೋ ಸಾಧ್ಯತೆ ಇರುತ್ತೆ. ಹೊಸ ವ್ಯಾಪಾರ, ಹೊಸ ಬಿಸ್ನೆಸ್ಗಳು, ಹೊಸ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಒಳ್ಳೆಯದು. ಆಮೇಲೆ ಬಿಸ್ನೆಸ್ಸಲ್ಲಿ ಫುಡ್ ರಿಲೇಟೆಡ್ ಬಿಸ್ನೆಸ್ ಮಾಡ್ತಿರೋರಿಗೆ ಅದ್ಭುತವಾಗಿರೋ ಬಿಸ್ನೆಸ್ ನಡೆಯೋ ಸಾಧ್ಯತೆ ಇರುತ್ತೆ. ಹೊಸ ಥರದಲ್ಲಿ food related any kind of business, ನೀವು ಬೆವರೇಜಸ್, ಕಾಫಿ, ಟೀನ ಹಿಡಿದು ನೀವು ವೆಜ್ ನಾನ್ ವೆಜ್ ಯಾವುದೇ ಥರದ ಆಹಾರವನ್ನು ನೀವು ಮಾರುವಂತಹ ಬಿಸ್ನೆಸ್ ಮಾಡ್ತಾಯಿದ್ರೆ, ರೆಸ್ಟೋರೆಂಟ್ ಮಾಡ್ತಾಯಿದ್ರೆ ನಿಮಗೆ ಲಾಭದಾಯಕವಾಗಿರುತ್ತೆ. ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು ಈ ಥರ ಎಲ್ಲ ಮಾಡ್ತಾರೆ ಕೆಲವರು. ಇದೆಲ್ಲ ಬಹಳ ಒಂದು ಲಾಭದಾಯಕ ಕರ್ಕಾಟಕ ರಾಶಿಲಿ ಹುಟ್ಟಿದವರು. ಬಟ್ ಇದು ಈ ರಾಶಿಲಿ ಹುಟ್ಟಿದಂಥವ್ರಿಗೆ ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ ಸಮಸ್ಯೆಗಳು ಬರುತ್ತೆ. ಮತ್ತು ಎಂಪ್ಲಾಯೀಸು ನಿಮಗೆ ಅವ್ರ ಜೊತೆ ಕಿರಿಕಿರಿ ಉಂಟಾಗ್ಬೋದು. ನಿಮ್ಮ ಓನರ್ ಆಗಿದ್ರೆ ನಿಮ್ಗೆ ಎಂಪ್ಲಾಯೀಸ್ ಜೊತೆ ಕಿರಿಕಿರಿ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಸಿಗಾಕೊಂಡಂಥ ಹಣ ಬರೋದು ವಿಳಂಬ ಆಗುತ್ತೆ. ನಿಮ್ಗೆ ಇಲ್ಲಿಂದ ಒಂದು ಹಣ ಬರಬೇಕಾಗಿರುತ್ತೆ, ಸರಿಯಾಗಿರೋ ಸಮಯಕ್ಕೆ ಅದು ಸಿಗಲ್ಲ, ಬರಲ್ಲ. ಸುಮ್ಮನೆ ಅನವಶ್ಯಕ ಟೆನ್ಷನ್ಗಳು ನಿಮಗೆ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಅಷ್ಟಮದಲ್ಲಿ ರಾಹು ಬಂದು ಕುಟುಂಬ ಸ್ಥಾನವನ್ನು ಆ್ಯನ್ಸೆಸ್ಟ್ರಲ್ ಪ್ರಾಪರ್ಟಿ ರಿಲೇಟೆಡ್ ಡಿಸ್ಪ್ಯೂಟ್ಸ್ ಖಂಡಿತ ಬರುತ್ತೆ. ಆಲ್ರೆಡಿ ನಡೀತಾ ಇದ್ದರೆ ಜಾಸ್ತಿ ಆಗ್ಬೋದು. ತಂದೆ ಜೊತೆ ಒಳ್ಳೆಯ ಸಂಬಂಧ ಹಾಳಾಗ್ಬೋದು. ಆಮೇಲೆ ಇನ್ನೊಂದು ಏನಂತಂದರೆ, ಅಷ್ಟಮದಲ್ಲಿ ರಾಹು ಬಂದು ಬಹಳ ಒಂದು ಟೆನ್ಷನ್ಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು. ಅಷ್ಟು ಒಳ್ಳೆಯದೇನಲ್ಲ. ಇವೆಲ್ಲ ವಿಚಾರಗಳನ್ನು ಕರ್ಕಾಟಕ ರಾಶಿಯವರು ನೋಡಬೇಕಾಗತ್ತೆ. ಬಟ್ ಒಂದು ಶುಭಗ್ರಹ ರಾಶಿಯಲ್ಲಿರುವಂಥದ್ದು ಎಲ್ಲದರಲ್ಲೂ ಪ್ರೋಗ್ರೆಸ್ನ ನೆಮ್ಮದಿನ ಕೊಡುತ್ತೆ. ಬಟ್ ಇಂಡಿವಿಜುವಲ್ ಜಾತಕದಲ್ಲಿ ನಿಮಗೆ ಗುರು ದಶೆನೇ ನಡೀತಾ ಇದ್ದು, ನಿಮ್ಗೆ ಎಕ್ಸಾಲ್ಟೆಡ್ ಗುರು ಉಚ್ಚ ಸ್ಥಾನದಲ್ಲಿರುವಂಥ ಗುರು ನಿಮ್ಮ ಒಂದು ಬರ್ತ್ ಚಾರ್ಟಲ್ಲಿ ಇದೆ ಅಂದ್ಕೊಂಡ್ರೆ ನಿಮಗೆ ಬಹಳ ದೊಡ್ಡ ಮಟ್ಟದ ಅಭಿವೃದ್ಧಿ ಆಗುತ್ತೆ. ಈ ವಾರ ಫಲದಲ್ಲಿ 24ರಿಂದ 30ರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಶನ್ಸು. ಸೊ ಇಂಡಿಕೇಶನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಒಂದು ಗುರಿಯನ್ನು ತೋರಿಸಿದಾಗ 100% ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.